Hi everybody, welcome to Vikas Commerce Tutorials and this is Vikas Mandke here. ಸ್ನೇಹಿತರೆ, ಇವತ್ತಿನ session P U C two ಅಕೌಂಟೆನ್ಸಿನ blue print ಅಥವಾ ಸಿಕ್ಸ್ ಮಾರ್ಕ್ಸ್ ಮತ್ತು ಟ್ವೆಲ್ ಮಾರ್ಕ್ಸ್ ಕ್ಯಾಟಗರಿಯಲ್ಲಿ ಯಾವ ಕ್ವಶನ್ಸ್ಗಳನ್ನು ನಾವು ಸೆಲೆಕ್ಟ್ ಮಾಡಬೇಕು, ಯಾವ ಕ್ವಶನ್ಸ್ಗಳು ಎಕ್ಸಾಮ್ಗೆ ಬರ್ತದ ಅಂತೇಳಿ ಇವತ್ತಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡುವಂಥ ವಿಷಯ, ಒಂದು ಸ್ಟ್ರಾಟಜಿಯನ್ನು ಮಾಡುವಂಥ ವಿಷಯವನ್ನು ಇವತ್ತಿನ ಒಂದು ಕ್ಲಾಸ್ನಲ್ಲಿ ಚರ್ಚೆ ಮಾಡುವ. ಸೊ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ, because ಕೆಲವೊಂದು ಸ್ಟ್ರಾಟಜಿಗಳನ್ನು ನಾವು ಅಪ್ಲೈ ಮಾಡಿದಾಗ ಒಳ್ಳೆ ಮಾರ್ಕ್ಸ್ ಬಂದೇ ಬರುತ್ತೆ. ಆ ಎಲ್ಲ ಸ್ಟ್ರಾಟಜಿಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. So let us start our today session. Start ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇನ್ಸ್ಟಾಗ್ರಾಮನ್ನು ಕೂಡ ನೀವು ಫಾಲೋ ಮಾಡ್ಬೋದು, ಟೆಲಿಗ್ರಾಮನ್ನು ಕೂಡ ನೀವು ಜಾಯ್ನ್ ಆಗ್ಬೋದು. ಎಲ್ಲದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೂಡ ನಿಮಗೆ ಸಿಗ್ತದೆ. ಸೊ ತಡ ಮಾಡೋದು ಬೇಡ, let us start our today session. Welcome to Vikas Commerce Tutorials. Okay ಸ್ನೇಹಿತರೆ, ಸೊ ಇವತ್ತೇನು ಮಾಡೋಣ ಅಂದರೆ ಸಿಕ್ಸ್ ಮಾರ್ಕ್ಸ್ ಮತ್ತು ಟ್ವೆಲ್ ಮಾರ್ಕ್ಸ್ ಕೆಟಗರಿ ನಿಮ್ಮ ಅಕೌಂಟೆನ್ಸಿ ಪ್ರಾಬ್ಲಮ್ಸ್ ಯಾವ ರೀತಿ ಬರ್ತದ ಅಂತ ನಿಮಗೆಲ್ಲರಿಗೂ ಗೊತ್ತು. ಒಂದು ಕಡೆ ಸಿಕ್ಸ್ ಮಾರ್ಕ್ಸ್ ಕೆಟಗರಿ ಆದರೆ ಮತ್ತೊಂದು ಕಡೆ twelve marks category of problems ಬರ್ತದೆ, ಕರೆಕ್ಟಾ? ಮೊದಲಿಗೆ ನಾವು ಯಾವ್ಯಾವ Questions ಬರ್ತದ ಸಿಕ್ಸ್ ಮಾರ್ಕ್ಸ್ನಲ್ಲಿ ಅಂತ ನೋಡ್ಕೊತ ಹೋಗುವ. ಈಗ ಸಿಕ್ಸ್ ಮಾರ್ಕ್ಸ್ ಕೆಟಗರಿನ ನೋಡಿದಾಗ ನಮಗೆ ಫಸ್ಟ್ ಅಲ್ಲಿ ಕಾಣ್ತಾ ಇರೋದು ಪಿ ಆ್ಯಂಡ್ ಎಲ್ ಅಪ್ರಾಪ್ರಿಯೇಷನ್ ಅಥವಾ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಅಥವಾ ಗ್ಯಾರಂಟಿ ಆಫ್ ಪ್ರಾಫಿಟ್, ಕರೆಕ್ಟಾ? ಈ ಮೂರಲ್ಲಿ ಯಾವುದಾದ್ರೂ ಒಂದು ಕ್ವಶನ್ ಬರ್ತದ. ಈಗ ಮೂರಲ್ಲಿ ಯಾವುದಕ್ಕೆ ವೇಟೇಜ್ ಜಾಸ್ತಿ ಅದ, ಯಾವುದನ್ನು ಜಾಸ್ತಿ ನಾವು ಸ್ಟಡಿ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಲಾಸ್ಟಿಗೆ. ಅದಾದ ನಂತರ ಸೆಕೆಂಡ್ ಕ್ವಶನ್ ಯಾವುದಪ್ಪ ಅಂದರೆ ನಿಮಗೆ ಬರೋದು ಸ್ಯಾಕ್ರಿಫೈಸ್ ರೇಷಿಯೋ ಅಥವಾ ಗೇನ್ ರೇಷಿಯೋ ಅಥವಾ ಎನ್ ಪಿ ಎಸ್ ಆರ್ ಕೂಡ ಲಾಸ್ಟ್ ಮಾಡಲ್ ಕ್ವಶನ್ ಪಲ್ಲಿ ಕೇಳಿದಾರೆ ಅವರು. ಸೊ ಇದ್ರ ಬಗ್ಗೆ ಕೂಡ ಆಮೇಲೆ ಚರ್ಚೆ ಮಾಡುವ. ಅದಾದ ನಂತರ ನಂಬರ್ ತ್ರೀ ಎಕ್ಸಿಕ್ಯೂಟರ್ಸ್ ಅಕೌಂಟನ್ನು ಪ್ರಿಪೇರ್ ಮಾಡಬೇಕು. Executors account, that is death of a partner, ಇದನ್ನು ನಾವು ಪ್ರಿಪೇರ್ ಮಾಡಬೇಕು. ಇದು ಮೂರನೇ ಕ್ವಶನ್. ಅದಾದ ನಂತರ ನಾಲ್ಕನೇದು, ಈಗ ಆಲ್ರೆಡಿ ಇದ್ರ ಮೇಲೆ ನಾವು ಪ್ರಾಬ್ಲಮ್ಸ್ಗಳನ್ನು ಮಾಡಿದ್ದೀವಿ, ಪಿ ಆ್ಯಂಡ್ ಎಲ್ ಅಕೌಂಟ್ ಅಥವಾ ಬ್ಯಾಲೆನ್ಸ್ ಶೀಟ್ ಸಿಕ್ಸ್ ಮಾರ್ಕ್ಸ್ಗೆ ಬರುವಂಥದ್ದು. ಅದಾದ ನಂತರ last one is cash flow statements ಅಂತ ಕರಿತೀವಿ, ಇದನ್ನು ಕೂಡ ಚರ್ಚೆ ಮಾಡುವ. ಸೊ ಈ ಐದು ಕೆಟಗರಿ ಆಫ್ Questions ನಿಮ್ಮ ಎಕ್ಸಾಮ್ನಲ್ಲಿ ಬರ್ತದೆ. Okay, one two three four five. ಇಲ್ಲಿಗೇನು ಮೂರು ಆ್ಯಕ್ಟಿವಿಟೀಸ್ ಅದಾವ, ಆಪ್ರೇಟಿಂಗ್ ಆ್ಯಕ್ಟಿವಿಟಿ, ಇನ್ವೆಸ್ಟಿಂಗ್ ಆ್ಯಕ್ಟಿವಿಟಿ ಮತ್ತು ಫೈನಾನ್ಸಿಂಗ್ ಆ್ಯಕ್ಟಿವಿಟಿ. ಮುಂದೆ ಕ್ಲಾಸ್ನಲ್ಲಿ ಚರ್ಚೆ ಮಾಡುವ. ಸೊ ಐದು ಕೆಟಗರಿ ಆಫ್ ಪ್ರಾಬ್ಲಮ್ಸ್ ನಿಮಗೆ ಸಿಕ್ಸ್ ಮಾರ್ಕ್ಸ್ನಲ್ಲಿ ಬರ್ತದೆ. ಈಗ ನಮ್ಮ ನಿಮ್ಮ ಪ್ರಶ್ನೆ ಅಥವಾ ನಮಗೆ ಕಾಡುವಂಥ ಪ್ರಶ್ನೆ, ಸರ್ ಇಷ್ಟೆಲ್ಲ ಕ್ವಶನ್ಸ್ಗಳನ್ನು ಮಾಡಬೇಕಾ, ಯಾವ್ದು ಮಾಡಬೇಕು, ಯಾವ್ದು ಮಾಡಿದರೆ ವೇಟೇಜ್ ಜಾಸ್ತಿ ಇರ್ತದೆ? ಸಿ, ಮೂರು ಕ್ವಶನ್ಸನ್ನು ಮಾಡಬೇಕಿಲ್ಲಿ. ಸಿಕ್ಸ್ ಮಾರ್ಕ್ಸ್ದು ಮೂರು Questions, ಸಿಕ್ಸ್ ಇಂಟು ತ್ರೀ ಹದಿನೆಂಟು ಮಾರ್ಕ್ಸ್. ಹದಿನೆಂಟು ಮಾರ್ಕ್ಸ್ ಈ ಸೆಕ್ಷನಿಂದ ಬರ್ತದೆ. Very very simple. So ಅಂತಹ Questions ಯಾವ್ಯಾವು ಅಂತ ನೋಡುವ. ಮೊದಲಿಗೆ ಪಿ ಎನ್ ಎಲ್ ಅಪ್ರಾಪ್ರಿಯೇಷನ್ ಅದ, ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಅದ, ಗ್ಯಾರಂಟಿ ಆಫ್ ಪ್ರಾಫಿಟ್ ಅದ. ಈಗ ಹಳೇ ಕ್ವಶನ್ ಪೇಪರ್ಸ್ಗಳನ್ನು ನೋಡಿದಾಗ, ಇಷ್ಟು ವರ್ಷಗಳ ಕ್ವಶನ್ ಪೇಪರ್ಸನ್ನು ನೋಡಿದಾಗ ಪಿ ಎನ್ ಎಲ್ ಅಪ್ರಾಪ್ರಿಯೇಷನ್ ಮತ್ತು ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಎರಡೂ ಬರ್ತಾ ಇತ್ತು. ಅದರೊಳಗಡೆ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಬಹಳಷ್ಟು ಸಲ ಬಂದದ. Product product method interest on drawings ಬಹಳಷ್ಟು ಸಲ ಕೇಳಿದಾರೆ ಅವರು. ಈಗ ಏನಾಗ್ತಾ ಇದೆ ಅಂದರೆ, ಈ ವರ್ಷ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಏನು ಬಿಟ್ಟಿದಾರಲ್ಲ, ಆ ಮೂರು ಮಾಡೆಲ್ ಕ್ವಶನ್ ಪೇಪರ್ಸ್ಗಳಲ್ಲಿ ಗ್ಯಾರಂಟಿ ಆಫ್ ಪ್ರಾಫಿಟ್ ಕೂಡ ನಮಗೆ ಕಾಣ್ತಾ ಇದೆ. ಇಷ್ಟು ವರ್ಷ ಅದು ಬಂದೇ ಇಲ್ಲ, ಯಾವುದೇ question paper guarantee of profit ಕಾಣಿಸೇ ಇಲ್ಲ. ಬಟ್ ಈ ವರ್ಷ ಅದು ಬಂದದ ಎಲ್ಲಿ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಗಳಲ್ಲಿ. ಹಾಗಾಗಿ ಅದನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಮಾಡೆಲ್ ಕ್ವಶನ್ ಪೇಪರನ್ನು ಲೈಟ್ ಆಗಿ ತಗೊಳ್ಳೋಂಗಿಲ್ಲ. Model question paper are very very important. ಈಗ ಮೂರಲ್ಲಿ ನೀವು ಯಾವುದನ್ನು ಜಾಸ್ತಿ ಮಾಡಿರಿ ಅಂದರೆ, again still I prefer interest on drawings. ಅವ್ರು ಮಾಡಲ್ ಕ್ವಶನ್ ಪೇಪರ್ ಇದನ್ನು ಕೊಟ್ಟಿರೋದ್ರಿಂದ ಗ್ಯಾರಂಟಿ ಆಫ್ ಪ್ರಾಫಿಟ್ಗೆ ಹೋಗ್ರಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಈಗ ಪಿ ಎನ್ ಎಲ್ ಅಪ್ರಾಪ್ರಿಯೇಷನ್ದಾಗೂ ಸೇಮ್ ಅಕೌಂಟ್ ಮಾಡ್ತೀವಿ, ಗ್ಯಾರಂಟಿ ಆಫ್ ಪ್ರಾಫಿಟ್ದಾಗೂ ಮತ್ತು ಪಿ ಎನ್ ಎಲ್ ಅಪ್ರಾಪ್ರಿಯೇಷನ್ ಅಕೌಂಟನ್ನು ಮಾಡ್ತೀವಿ. ಸೊ ಎರಡೂ ಮಾಡಿದ್ರು ಏನೂ ಸಮಸ್ಯೆ ಇಲ್ಲ. ಬಟ್ ಸ್ಟಿಲ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗಿಗೆ ಪ್ರಿಫರೆನ್ಸ್ ಇರಲೇಬೇಕು ಪ್ರೊಡಕ್ಟ್ ಮೆಥಡ್ ಮೇಲೆ. ಆಮೇಲೆ ಗ್ಯಾರಂಟಿ ಆಫ್ ಪ್ರಾಫಿಟ್ ಎರಡನೇ ಚಾಯ್ಸ್, ಮೊದಲನೇ ಚಾಯ್ಸ್ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್. ಇದು ಒಂದು ಕ್ವಶನ್. ಇನ್ನು ಎರಡನೇದು ಸ್ಯಾಕ್ರಿಫೈಸ್ ರೇಷಿಯೋ ಅಥವಾ ಗೇನ್ ರೇಷಿಯೋ ಅಥವಾ ಎನ್ ಪಿ ಎಸ್ ಆರ್. ಇಲ್ಲಿ ತನಕ ಪ್ರತಿ ವರ್ಷ ಅವರು ಗೇನ್ ರೇಷಿಯೋ ಮೇಲೆ ಪ್ರಾಬ್ಲಮ್ಸನ್ನು ಕೇಳ್ತಾ ಇದ್ರು. New ratio minus old ratio, gain ratio formula ಇದು. ಅದಾದ ನಂತರ ಎನ್ ಪಿ ಎಸ್ ಆರ್ ಈ ವರ್ಷದ ಮಾಡೆಲ್ ಕ್ವಶನ್ ಪೇಪರ್ಗಳಲ್ಲಿ ಕಾಣ್ತಾ ಇದೆ. ಬಟ್ ಸ್ಟಿಲ್ ಮೂರಕ್ಕೆ ವೇಟೇಜನ್ನು ಮಾಡಿದಾಗ ನನಗನ್ನಿಸೋದು ಗೋ ಫಾರ್ ಗೇನ್ ರೇಷಿಯೋ. ಆಮೇಲೆ ಎನ್ ಪಿ ಎಸ್ ಆರ್ನಲ್ಲಿ ಏನು ಮಾಡ್ರಿ ಅಂದರೆ, ಈ ರಿಟೈರ್ಮೆಂಟ್ ಚಾಪ್ಟರ್ನಲ್ಲಿರುವಂತಹ ಎನ್ ಪಿ ಎಸ್ ಆರ್ನ ಮಾಡಬೇಕು. ಅಡ್ಮಿಷನ್ನಲ್ಲಿರೋ ಎನ್ ಪಿ ಎಸ್ ಆರ್ಗಿಂತನೂ ನ್ಯೂ ಪ್ರಾಫಿಟ್ ಶೇರಿಂಗ್ ರೇಷಿಯೋ ರಿಟೈರ್ಮೆಂಟ್ನಲ್ಲಿರುವಂಥ ಎನ್ ಪಿ ಎಸ್ ಆರ್. ಯಾಕಂದರೆ ಸಿಕ್ಸ್ ಮಾರ್ಕ್ಸ್ ಈ ಕೆಟಗರಿಯಲ್ಲಿ ಬಂದರೆ, ಅಡ್ಮಿಷನ್ ಚಾಪ್ಟರ್ನಲ್ಲಿ ಸಿಕ್ಸ್ ಮಾರ್ಕ್ಸ್ ಬಂದರೆ ಟ್ವೆಲ್ ಮಾರ್ಕ್ಸ್ ರಿಟೈರ್ಮೆಂಟ್ನಲ್ಲಿ ಬರಬೇಕು. ಇಲ್ಲಿ ಸಿಕ್ಸ್ ಮಾರ್ಕ್ಸ್ ರಿಟೈರ್ಮೆಂಟ್ ಬಂತಂದರೆ ಟ್ವೆಲ್ ಮಾರ್ಕ್ಸ್ನಲ್ಲಿ ಅಡ್ಮಿಷನ್ ಬರಬೇಕು. ಹಾಗಾಗಿ ನೀವೇನು ಮಾಡಿರಿ, ಕಂಪಲ್ಸರಿ ಈಗ ಟ್ವೆಲ್ ಮಾರ್ಕ್ಸ್ ಅಡ್ಮಿಷನ್ ಜಾಸ್ತಿ ಫೋಕಸ್ ಅದ, ಟ್ವೆಲ್ ಮಾರ್ಕ್ಸ್ಗೆ ಅಡ್ಮಿಷನ್ ಬರುವಂಥ ಸಾಧ್ಯತೆ ಹೆಚ್ಚಿರ್ತದೆ. ಹಾಗಾಗಿ ಸಿಕ್ಸ್ ಮಾರ್ಕ್ಸ್ದಾಗ ಕಂಪಲ್ಸರಿ ರಿಟೈರ್ಮೆಂಟ್ದಾಗ ಕೇಳ್ಬೇಕು ಅವ. ಸೊ ರಿಟೈರ್ಮೆಂಟ್ದಾಗ ನೀವೇನು ಮಾಡಿರಿ, ಗೇನ್ ರೇಷೋ ಅಥವಾ ಎನ್ ಪಿ ಎಸ್ ಆರ್ ಓದ್ರಿ. N P S R retirement ಚಾಪ್ಟರ್ದಿಂದ ಓದ್ರಿ, ಅಡ್ಮಿಷನ್ದಿಂದ ಓದಬೇಡ್ರಿ. But still I go with gain ratio and N P S R. First gain ratio. ಇನ್ನು ಮೂರನೇ ಇದಂತೂ ಕಂಪಲ್ಸರಿ ಅದ ಎಕ್ಸಿಕ್ಯೂಟರ್ಸ್ ಅಕೌಂಟ್. ಇಲ್ಲಿ ಏನೇನೂ ಕಿರಿಕಿರಿಲ್ಲ, ಏನೇನೂ ಸಮಸ್ಯೆ ಇಲ್ಲ. Death of a partner, executor account ಹೆಂಗೆ ಮಾಡಬೇಕು, ಅಗೇನ್ ಇನ್ನು ಟೈಮ್ ಭಾಳ ಅದ ನಮ್ಮ ಹತ್ರ. ಎವ್ರಿ ಡೇ ಪ್ರತಿನಿತ್ಯ ಒಂದು ವಿಡಿಯೋ accountancy ಸೆಕೆಂಡ್ ಇಯರ್ related ಬಂದೇ ಬರ್ತಿರ್ತದೆ, ಇದನ್ನು ಕೂಡ ನೀವು ನೋಡ್ರಿ. ಎಕ್ಸಿಕ್ಯೂಟರ್ ಅಕೌಂಟ್ ಕಂಪಲ್ಸರಿ. ಅದಾದ ನಂತರ P and L account, balance sheet ಯಾವುದಾದ್ರೂ ಒಂದು, ಯಾವುದಾದ್ರೂ ಒಂದು ಅಂದಾಗ go for P and L account. Balance sheet ಕೂಡ ಅದ, ಬಟ್ ಪಿ ಆ್ಯಂಡ್ ಎಲ್ ಅಕೌಂಟ್ಗೆ ವೇಟೇಜ್ ಹೆಚ್ಚದ, because balance sheet ಅಲ್ಲಿ ಟ್ವೆಲ್ ಮಾರ್ಕ್ಸ್ಗೆ ಬರ್ತದೆ, ಅದನ್ನ ಆಮೇಲೆ ಹೇಳ್ತೀನಿ. ಅದಾದ ನಂತರ cash flow, operating, investing, financing ಮೂರು ಆಕ್ಟಿವಿಟಿ ಬರ್ತಾವೆ. ಕ್ಯಾಶ್ ಫ್ಲೋ ನೀವು ಯಾವುದೂ ಮಾಡಿದ್ರು that is okay. ಈಗ ನನ್ನ ಟಾಪ್ ತ್ರೀ ಯಾವುವು ಅಂತ ಹೇಳ್ತೀನಿ, because exam ನೀವು ಎಷ್ಟು ಬರಿಬೇಕ್ರಿ? ಮೂರು ಆನ್ಸರ್ಗಳನ್ನು ಬರಿಬೇಕು. ಮೂರು ಆನ್ಸರ್ ಟಾಪ್ ತ್ರೀ ಯಾವಿರಬೇಕು? ನನ್ನ ಟಾಪ್ ತ್ರೀ ಯಾವುದಪ್ಪ ಅಂದರೆ ಮೊದಲನೇದಾಗಿ ಎಕ್ಸಿಕ್ಯೂಟರ್ಸ್ ಅಕೌಂಟ್. ಯಾಕೆ ಮೊದಲನೇದು ಎಕ್ಸಿಕ್ಯೂಟರ್ ಅಕೌಂಟ್ ಅನ್ಕೋತಾ ಇದ್ದೀನಿ? Because ಅಲ್ಲಿ ನಿಮಗೆ ಬೇರೆ ಆಪ್ಷನ್ ಇಲ್ಲ, ಕಂಪಲ್ಸರಿ ಬಂದ ಬರ್ತದೆ ರೀ, ಬೇರೆ ಕ್ವಶನ್ ಇಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಬಂದ ಬರ್ತದೆ. ಸೊ ಹಾಗಾಗಿ ನಿಮ್ಗೇನೋ ಕಿರಿಕಿರಿ ಇಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ it is compulsory. C ಇಲ್ಲೆಲ್ಲ ಹೆಂಗದ ಡೌಟ್ ಅದ, ಬರ್ತದನೋ ಇಲ್ಲೋ, ಇದು ಬರ್ಬೋದಾ ಅದು ಬರ್ಬೋದಾ, ಇಲ್ಲಿ ಬರಬಹುದಾ ಅನ್ನೋ ಪ್ರಶ್ನೆನೇ ಇಲ್ಲ, ಬರುತ್ತೆ ಅನ್ನೋ ಆನ್ಸರ್ ಅದ. ಓಕೆ, ಇನ್ನು ಸೆಕೆಂಡ್ ಯಾವುದಪ್ಪ ಅಂದರೆ ಗೋ ಫಾರ್ ಗೇನ್ ರೇಷಿಯೋ. ಎರಡನೇ ಚಾಯ್ಸ್ ಗೇನ್ ರೇಷಿಯೋಗೆ ಇರಬೇಕು. ಆಮೇಲೆ ಮೂರನೇ ಚಾಯ್ಸ್ ಪಿ ಆ್ಯಂಡ್ ಎಲ್ ಅಕೌಂಟಿಗೆ ಹೋಗ್ರಿ. Choice number one death of a partner, choice number two gain ರೇಷಿಯೋಗೆ ಹೋಗ್ರಿ, choice number three go for profit and loss account. ಅದಾದ ನಂತರ ಇನ್ನೂ ನಿಮಗೆ ಎಕ್ಸ್ಟ್ರಾ ಬೇಕು ಅನ್ನಿಸ್ತಾ ಇದ್ದರೆ go for interest on drawings at choice number five. Cash ಫ್ಲೋನ ಲಾಸ್ಟ್ಗೆ ಇಡ್ತಾ ಇದ್ದೀನಿ because I am not too much a fan of cash flow. ನೀವು ಒನ್ ಟೂ ತ್ರೀ ಫೋರ್ ಇವುಗಳನ್ನು ಮಾಡಿರಿ. ಎಕ್ಸಿಕ್ಯೂಟರ್ಸ್ ಅಕೌಂಟ್ ಒಂದೇ ಪ್ರಿಫರೆನ್ಸ್, ಎರಡನೇದು ಗೇನ್ ರೇಷಿಯೋಗೆ ಹೋಗ್ರಿ, ಮತ್ತು N P S R easy ಅದ. ಸ್ಟಿಲ್ ಎರಡರಾಗ ಒಂದು ಅಂದ್ರೆ go for gain ratio. Interest on drawings guarantee ಅಂದ್ರೆ go for interest on drawings, P and L balance ಅಂದ್ರೆ go for P and L account. ಅರ್ಥ ಆಯ್ತಾ? ಸೊ ಈ ರೀತಿ ನಾಲ್ಕು ಟಾಪ್ ಫೋರ್ ಕ್ವಶನ್ಸ್ಗಳನ್ನು ನೀವು ಮಾಡಬೇಕು. ಮೊದಲನೇ top one go for executors account. Okay, ಎರಡನೇದು go for gain ratio. If possible also do N P S R from retirement chapter only. ಅದಾದ ನಂತರ third go for P and L account. Okay, and then fourth go for interest on drawings product method. ಹಳೆ ಕ್ವಶನ್ ಪೇಪರ್ಸನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಇನ್ನಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗ್ತೀರಿ. ಹಳೆ ಕ್ವಶನ್ ಪೇಪರ್ಸನ್ನು ಕೂಡ ನಾವು ಸಾಲ್ವ್ ಮಾಡ್ತೀವಿ. ಎವ್ರಿ ಇಂಟ್ರೊಡಕ್ಷನ್ ವಿಡಿಯೋನ ಮಾಡಿದ ನಂತರ ಒಂದೆರಡು ಪ್ರಾಬ್ಲಮ್ ಕ್ವಶನ್ ಬ್ಯಾಂಕ್ದಾಗಿಂದ ಓದ್ತಿರ್ತೀನಿ, ಮತ್ತೊಂದೆರಡು ಪ್ರಾಬ್ಲಮ್ ಕ್ವಶನ್ ಪೇಪರ್ನಲ್ಲಿ last year question papers, model question papers ಅವುಗಳನ್ನೇ ನಾನು ನನ್ನ ವಿಡಿಯೋಗಳಲ್ಲಿ ಸಾಲ್ವ್ ಮಾಡ್ತಾ ಇರೋದು. ನೀವೆಲ್ಲರೂ ಕೂಡ ಆ ವಿಡಿಯೋಗಳನ್ನು ನೋಡಿರಿ. ನಿಮ್ಗೆ ಇನ್ನಷ್ಟು ನಾನು ಹೆಲ್ಪ್ ಮಾಡ್ತೀನಿ, ಇನ್ನಷ್ಟು ಸಹಾಯ ಮಾಡ್ತೀನಿ. ಇನ್ನು annual exam approximately March first ವೀಕ್ದಾಗ ಇರ್ತದೆ, ಪ್ರಿಪ್ರೇಟ್ರಿ ಫೆಬ್ರವರಿ ಅಥವಾ ಜನವರಿ ಲಾಸ್ಟ್ ವೀಕ್ದಾಗ ಬರ್ತದೆ, ಜನವರಿ ಥರ್ಡ್ ವೀಕ್ ಅಥವಾ ಲಾಸ್ಟ್ ವೀಕ್. ಸೊ ಜ ಪ್ರಿಪ್ರೇಟ್ರಿಯನ್ನೇ ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ ಅನ್ನೋ ರೀತಿಯಲ್ಲಿ ತಯಾರಿ ಮಾಡಬೇಕು. ಸೊ ಈ ರೀತಿ ಸಿಕ್ಸ್ ಮಾರ್ಕ್ಸ್ ಕೆಟಗರಿಯಲ್ಲಿ ಈ ನಾಲ್ಕು ಕ್ವಶನ್ಸ್ಗಳನ್ನು ಟಾಪ್ ಫೋರ್ ಅಂತ ಮಾಡ್ಕೊಳ್ರಿ. ಯಾಕೆ ನೀವು ಸ್ಕೋರ್ ಮಾಡಲ್ಲ ನಾನು ನೋಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಸ್ಕೋರ್ ಮಾಡಿ ಮಾಡ್ತೀರಿ.
ಓಕೆ, ಇನ್ನು ಟ್ವೆಲ್ ಮಾರ್ಕ್ಸ್ ಕ್ಯಾಟಗರಿಗೆ ಬರೋದಾದರೆ ಇದನ್ನು ನಾವು ನೆಕ್ಸ್ಟ್ ಸೆಷನಲ್ಲಿ ಚರ್ಚೆ ಮಾಡುವ. ಹನ್ನೆರಡು ಮಾರ್ಕ್ಸ್ ಐದು Questions ಯಾವ್ಯಾವು, ಅದರೊಳಗೆ ನಾವು ಮಾಡಬೇಕಾಗಿರೋ ಮೂರು Questions ಯಾವ್ಯಾವು, ಯಾವ ಎಕ್ಸಾಮ್ಗೆ ಬರ್ತದೆ, ಲಾಸ್ಟ್ ಕ್ವಶನ್ ಪೇಪರ್ಸ್ ಚೆಕ್ ಮಾಡಿದಾಗ ಯಾವುದು ಜಾಸ್ತಿ ರಿಪಿಟೇಷನ್ ಆಗ್ಯದ ಅನ್ನೋದನ್ನು ನೆಕ್ಸ್ಟ್ ಸೆಷನಲ್ಲಿ ನೋಡುವಂಥ ಪ್ರಯತ್ನವನ್ನು ಮಾಡುವ. ಸೊ ಇವತ್ತಿಗೆ ಈ ಸೆಷನನ್ನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮೊಂದಿಗೆ ಕಳೆದಕ್ಕಾಗಿ ಧನ್ಯವಾದಗಳನ್ನು ಕೋರುತ್ತೇನೆ. ಇದನ್ನು ಯಾರಿಗೆ ಹೆಲ್ಪ್ ಆಗ್ತದೆ ಅನ್ನಿಸ್ತದೆ ಅವರೆಲ್ಲರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಅದರ ಜೊತೆಗೆ ದಯಮಾಡಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you for watching Vikas Commerce Tutorial.